ಪ್ರಣವ್ ತನ್ನ ಫ್ರೆಂಡ್ ಊರಿಗೆ ಬರ್ತಾನೆ. ಅವನ ಫ್ರೆಂಡ್ ಹೆಸರು ಪುರುಷೋತ್ತಮ್ ಅಂತ. ಅವನ ಫ್ರೆಂಡು ಟೀಚರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಪ್ರಣವ್ ಅವನ ಫ್ರೆಂಡ್ನ ಪ್ರೀತಿಯಿಂದ ಪುರುಷಿ ಅಂತ ಕರಿತಿರ್ತಾನೆ.
ಹಲೋ, ಹೊರಗಡೆ ಬಾರೋ, ನಾನು ಇಲ್ಲೇ ಇದ್ದೀನಿ. ಪ್ರಣವ್, ಹೇಗಿದ್ಯೋ? ನಾನು ಚೆನ್ನಾಗಿದ್ದೀನಿ ಕಣೋ, ನೀನು ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಇರು, ಹೆಡ್ ಮಾಸ್ಟ್ರಿಗೆ ಹೇಳ್ಬಿಟ್ಟು ಹಾಫ್ ಡೇ ಲೀವ್ ಹಾಕಿ ಬರ್ತೀನಿ. ಸರಿ. ಪ್ರಣವ್, ನಾನು ನಿಂಗೊಂದು ವಿಷಯ ಹೇಳಬೇಕು, ಆದರೆ ನೀನು ಕೋಪ ಮಾಡ್ಕೋಬಾರ್ದು. ಮೊದಲೋಗಿ ಹೆಡ್ ಮಾಸ್ಟ್ರಿಗೆ ಹೇಳಿ ಸೈನ್ ಹಾಕ್ಬಿಟ್ಟು ರಜಾ ತಗೊಂಡು ಬಾ, ಆಮೇಲೆ ಮಾತಾಡೋಣ. ಹ್ಞೂ ಸರಿ. ಸರಿ, ನಡಿ ಹೋಗೋಣ. ಪ್ರಣವ್, ನಮ್ಮ ಮನೆಗೆ ಹೋಗೋಕೆ ಮುಂಚೆ ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು. ನೀನು ಏನೇ ಬೈಯೋದಿದ್ರು ಇಲ್ಲೇ ಬೈದ್ಬಿಡು. ನನ್ನ ಹೆಂಡತಿ, ನನ್ನ ತಾಯಿ ಮುಂದೆ ಬೈಬೇಡ. ಏನೋ ಅದು? ನಿಜ ಹೇಳಬೇಕಂದ್ರೆ ನಮ್ಮೂರಲ್ಲಿ ಯಾವ ಸಂಗೀತ ಪ್ರೋಗ್ರಾಮು ಇಲ್ಲ ಕಣೋ. ಏನು, ಸಂಗೀತ ಪ್ರೋಗ್ರಾಮ್ ಇಲ್ವಾ? ಏನು ಹೇಳ್ತಿದ್ಯೋ? ನಿನ್ನ ಮಾತು ಕೇಳಿ ನಾನು ಆಫೀಸ್ಗೆ ಹೋಗದೆ ಬಂದೆ. ಅಂದರೆ ಒಂದು ವಾರ ರಜೆ ಹಾಕಿದ್ಯಾ? ಇಲ್ಲ, ಆಫೀಸಿಗೆ ಬರೋಕ್ಕಾಗಲ್ಲ, ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಅಂತ ಬಂದೆ. ಹೌದಾ, ಒಳ್ಳೇದಾಯ್ತು ಬಿಡು. ಪ್ರಣವ್, ಸಾರಿ ಕಣೋ, ನಿನಗೆ ತುಂಬ ತೊಂದರೆ ಕೊಡ್ತಾ ಇದ್ದೀನಿ. ಸುಳ್ಳು ಹೇಳಿದ್ದಕ್ಕೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಅಲ್ಲ ಕಣೋ, ನೀ ಯಾಕೆ ಸುಳ್ಳು ಹೇಳ್ದೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ನಿನಗೆ ಗೊತ್ತು, ನನಗೆ ಮದುವೆ ಆಗಿ 3 ತಿಂಗಳಾಗ್ತಾ ಬಂತು. ನನ್ನ ಹೆಂಡತಿ ತುಂಬ ಜೋರಿದ್ದಾಳೆ ಕಣೋ, ನನ್ನ ಮಾತೆ ಕೇಳಲ್ಲ ಅಂತಾಳೆ. ನನಗಂತೂ ಸಾಕು ಸಾಕಾಗೋಗಿದೆ. ಪಾಪ ನಮ್ಮಮ್ಮಂಗೆ ಕಿವಿ ಕೇಳಿಸಲ್ಲ. ಇತ್ತೀಚೆಗೆ ಅವ್ರಿಗೆ ತುಂಬ ಮರುವು ಬೇರೆ. ನನ್ನನ್ನೇ ಎಷ್ಟೋ ಸತಿ ಯಾರು ಅಂತ ಕೇಳ್ತಾರೆ. ಏನು ಮಾಡ್ತೀಯಾ, ವಯಸ್ಸಾಗ್ತಾ ಆಗ್ತಾ ಹಾಗೆ ಅಲ್ವಾ? ಇದನ್ನೆಲ್ಲ ನನ್ನ ಹೆಂಡತಿ ಅರ್ಥನೇ ಮಾಡ್ಕೊಳ್ಳಲ್ಲ. ಬೆಳಗಿಂದ ಸಾಯಂಕಾಲದವರೆಗೂ ಮಕ್ಳಿಗೆ ಪಾಠ ಮಾಡ್ತಾ, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಮನೆಗೆ ಹೋದರೆ ಸಾಕು ಯಪ್ಪ ಅನ್ಸುತ್ತೆ. ಅದಕ್ಕೆ ಒಂದು ವಾರನಾದರೂ ನಿನ್ನ ಜೊತೆ ಕಾಲ ಕಳಿಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ಸಂಗೀತ ಪ್ರೋಗ್ರಾಮ್ ಇದೆ ಅಂದರೆ ನೀನು ಬರ್ತೀಯಾ ಅಂತ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ಸುಳ್ಳು ಹೇಳ್ಬಿಟ್ಟೆ. ಪರವಾಗಿಲ್ಲ, ನಾನು ಇಲ್ಲಿಂದನೇ ಕೆಲಸ ಮಾಡ್ತೀನಿ. ನಿಮ್ಮನೇಲಿ ಇಂಟರ್ನೆಟ್ ಕನೆಕ್ಷನ್ ಇದೆ ಅಲ್ವಾ? ಅಯ್ಯೋ ಇಲ್ಲ ಕಣೋ, ನೀನು ಕೆಲಸ ಮಾಡಬೇಕು ಅಂದರೆ ಬೇಕೇ ಬೇಕಾದೆಲ್ಲ. ಹಾಂ ಹೌದು. ಅಯ್ಯೋ, ಏನು ಮಾಡೋದೀಗ? ಹಾಂ, ಒಂದು ಐಡಿಯಾ. ನಮ್ಮ ಶಾನ್ ಭೋಗ್ರ ಮನೇಲಿ ವೈಫೈ ಇದೆ. ಅವ್ರ ಮಗ ಆಗಾಗ ಬೆಂಗಳೂರಿಂದ ಬರ್ತಾ ಇರ್ತಾನೆ, ಇಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತಾನೆ. ಅವ್ರು ಕೇಳಿದ್ರೆ ಉಪಯೋಗ ಆಗ್ಬೋದು ನೋಡು. ಅದು ಸರಿ ಕಣೋ, ಅವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನಾನು ಹೋಗಿ ಅವ್ರ ಮನೇಲಿ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕಾಗತ್ತಾ? ಏನು ಮಾತಾಡ್ತಿದ್ಯೋ ಪುರುಷಿ? ನಿನಗೆ ಅವ್ರು ಗೊತ್ತಿಲ್ಲದೆ ಇರ್ಬೋದು, ಆದರೆ ನನಗೆ ಗೊತ್ತಿದ್ದಾರಲ್ಲ. ಆದರೂ ಒಂದು ಇಂಟರ್ನೆಟ್ ಕನೆಕ್ಷನ್ಗೋಸ್ಕರ ಇನ್ನೊಬ್ರು ಮನೆಗೆ ಹೋಗೋದು ಅಂದರೆ ಅದು ಏನು ಚೆನ್ನಾಗಿರುತ್ತೆ?
ಪ್ರಣವ್, ನನ್ನ ಹತ್ರ ಇನ್ನೊಂದು ಸೂಪರ್ ಐಡಿಯಾ ಇದೆ. ಇದು 100% ವರ್ಕ್ ಆಗುತ್ತೆ. ಏನಪ್ಪ ಅದು? ಶಾನ್ ಭೋಗ್ರ ಮಗಳು ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ. ನಾನು ಶಾನ್ ಭೋಗ್ರ ಹತ್ರ ಹೇಳ್ತೀನಿ, ನನ್ನ ಫ್ರೆಂಡ್ಗೆ ಹಾಡುಗಳು ಅಂದರೆ ತುಂಬ ಇಷ್ಟ, ನಿಮ್ಮ ಮಗಳು ಹೇಳೋ ಹಾಡುಗಳನ್ನೆಲ್ಲ ಅವ್ನು ರೆಕಾರ್ಡ್ ಮಾಡ್ಕೋಬೇಕಂತೆ, ಹಾಗಾಗಿ ಇಲ್ಲಿಗೆ ಬಂದಿದ್ದಾನೆ ಅಂತ. ನೀನು ಅವ್ರ ಮನೇಲೇ ಉಳ್ಕೊಂಡು ವರ್ಕ್ ಫ್ರಮ್ ಹೋಮು ಮಾಡ್ಕೋಬೋದು. ಹೇಗೂ ನಿನಗೆ ಸಂಗೀತ ಅಂದರೆ ಇಷ್ಟ, ಹಾಡುಗಳನ್ನು ಕೇಳ್ಬೋದು. ಏನಂತೀಯ? ಏನೋ ಒಂದು ಮಾಡಪ್ಪ, ಇನ್ನೇನು ಮಾಡೋದು, ಬಂದು ಆಗೋಗಿದೆಯಲ್ಲ ನಿಮ್ಮೂರಿಗೆ. ಸರಿ ನಡಿ.
ಇದೇನ್ರಿ ಇದು, ಇವತ್ತು ಇಷ್ಟು ಬೇಗ ಮನೆಗೆ ಬಂದಿದ್ದೀರಾ?
ಪುಷ್ಪ, ಇವ್ನು ನನ್ನ ಫ್ರೆಂಡ್ ಪ್ರಣವ್ ಅಂತ. ಇವ್ನು ನನಗೋಸ್ಕರ ಪಾಪ ಒಂದು ವಾರ ಆಫೀಸಿಗೆ ರಜೆ ಹಾಕಿ ನಮ್ಮೂರಲ್ಲಿ ಇರೋಣ ಅಂತ ಬಂದಿದ್ದಾನೆ. ಹಾಗಿರುವಾಗ ನಾನು ಹೇಗೆ ಸ್ಕೂಲಿಗೆ ಹೋಗೋದು ಹೇಳು?
ಅಂದ್ರೆ ಒಂದ್ ವಾರ ನೀವು ಸ್ಕೂಲಿಗೆ ರಜೆ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಇಲ್ಲ, ಒಂದು ವಾರ ಎಲ್ಲ ಹಾಕಲ್ಲ, ಇವತ್ತು ಮಾತ್ರ ಅಷ್ಟೇ.
ನೋಡಿ, ನಿಮ್ ಫ್ರೆಂಡ್ ಆದ್ರೂ ಬರ್ಲಿ ಯಾರಾದ್ರೂ ಬರ್ಲಿ, ಅದನ್ನ ಕಟ್ಕೊಂಡು ನನಗೇನು? ನಿಮ್ ಪಾಡಿಗೆ ನೀವು ಕೆಲ್ಸಕ್ಕೆ ಹೋಗೋದ್ ನೋಡಿ. ನೀವು ಮನೇಲಿದ್ರೆ ಗಳಿಗಳಿಗೂ ಟೀ ಕೊಡು ಕಾಫಿ ಕೊಡು ಅಂತ ನನ್ನ ತಲೆ ತಿಂತೀರಾ. ನನಗಂತೂ ಕೆಲಸ ಮಾಡಿ ಮಾಡಿ ಸಾಕಾಗೋಗಿದೆ.
ಇದೇನಪ್ಪ ಇದು, ಪುರುಷಿ ಹೆಂಡತಿ ಇಷ್ಟೊಂದು ಜೋರ? ಪಾಪ ಈ ಗಯ್ಯಾಳಿ ಹತ್ರ ಇವನು ಅದು ಹೇಗೆ ಸಂಸಾರ ಮಾಡ್ತಾ ಇದ್ದಾನೆ? ಸರಿ ಕಣೆ, ಆಯ್ತು.
ಅರೇ, ನಿಮ್ ಫ್ರೆಂಡನ್ನ ಒಂದ್ ವಾರ ಎಲ್ಲಿರಿಸ್ತೀರಾ? ನಿಮ್ಗೆ ಗೊತ್ತು ತಾನೆ ನಮ್ಮನೆ ಎಷ್ಟು ಚಿಕ್ಕದು ಅಂತ.
ಅವನು ಶಾನ್ ಬೋಗ್ರ ಮನೇಲಿ ಇರ್ತಾನೆ ಕಣೆ, ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ, ನೀನೇನೋ ತಲೆ ಕೆಡ್ಸ್ಕೋಬೇಡ.
ಸರಿ, ಅದ್ ಏನ್ ಮಾಡ್ತೀರೋ ಮಾಡಿ, ನನ್ನ ತಂಟೆಗೆ ಮಾತ್ರ ಬರಬೇಡಿ ಅಷ್ಟೇ.
ಅಮ್ಮ, ಅಮ್ಮ,
ನಿಮ್ಮ ಅಮ್ಮಂಗೆ 10 ಸರಿ ಕೂಗಿದ್ರು ಕಿವಿ ಕೇಳಿಸಲ್ಲ, ನೀವು 2 ಸರಿ ಕೂಗಿದ್ರೆ ಕೇಳಿಸ್ಬಿಡುತ್ತಾ?
ನೀನು ಒಳಗಡೆ ಹೋಗು, ಅಮ್ಮನ ಹತ್ರ ಹೇಗೆ ಮಾತಾಡಬೇಕು ಅಂತ ನನಗೆ ಗೊತ್ತು. ಪ್ರಣವ್, ಇಲ್ಲಿ ನನ್ನ ಪಕ್ಕ ನಿಂತ್ಕೋಬಾ. ನೀನು ಅಲ್ಲಿಂದ ಅಮ್ಮನ್ ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು ಅವ್ರಿಗೆ ಕೇಳಿಸಲ್ಲ. ಅಮ್ಮ,
ಏನಪ್ಪ?
ಅಮ್ಮ, ಇವನು ಯಾರು ಗೊತ್ತಾಯ್ತಾ? ನಾನು ಇವನು ಜೊತೆಲೇ ಓದ್ತಿದ್ವಲ್ಲ, ಪ್ರಣವ್.
ಪ್ರಣವ? ಯಾವ ಪ್ರಣವು?
ಅದೇ ಅಮ್ಮ, ಮಧುಮತಿ ಅವ್ರ ಮಗ.
ಓ, ಮಧುಮತಿ ಮಗನಾ? ಚೆನ್ನಾಗಿದ್ಯಪ್ಪ?
ಹಾ ಆಂಟಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಪ್ಪ. ಎಲ್ಲಿ ನಿನ್ ಹೆಂಡತಿ ಮಕ್ಕಳು ಯಾರು ಕಾಣಿಸ್ತಿಲ್ಲ?
ಅವನಿಗಿನ್ನೂ ಮದ್ವೆನೇ ಆಗಿಲ್ಲ ಅಮ್ಮ, ಇನ್ನೂ ಆ ತಾಪತ್ರಯ ಎಲ್ಲ ಇಲ್ಲ ಅವನಿಗೆ.
ತಾಪತ್ರಯ ಅಂತ ಹೇಳ್ಬೇಡ ಪುರುಷಿ, ನಿನ್ ಹೆಂಡತಿ ಕೇಳಿಸ್ಕೊಂಡ್ರೆ ಅಷ್ಟೇ.
ಅದು ಸರಿನೇ.
ತುಂಬ ಸಂತೋಷ ಆಯ್ತು ಕಣಪ್ಪ ನಿನ್ನ ನೋಡಿ. ನಿಮ್ಮ ತಂದೆ ತಾಯಿ, ನಿನ್ನ ತಂಗಿ ಎಲ್ಲರೂ ಚೆನ್ನಾಗಿದ್ದಾರಾ?
ಹಾ, ಎಲ್ಲರೂ ಆರಾಮಿದ್ದಾರೆ. ನನಗೀಗ ಮದುವೆ ಫಿಕ್ಸ್ ಆಗಿದೆ.
ಹೌದಾ, ಒಳ್ಳೇದಾಗ್ಲಪ್ಪ.
ಸರಿ ಅಮ್ಮ, ನಾನು ಇವನ್ನ ಶಾನ್ಭೋಗ್ರು ಮನೆಗೆ ಬಿಟ್ಬಿಟ್ಟು ಬರ್ತೀನಿ.
ಶಾನ್ ಬೋಗ್ರು ಮನೆಗ ಅಲ್ಲಿ ಯಾಕೋ?
ಅವನಿಗೇನೋ ಅವ್ರ ಹತ್ರ ಮಾತಾಡ್ಬೇಕಂತಮ್ಮ, ಅದಕ್ಕೆ.
ಮಾತಾಡ್ಕೊಂಡು ಬರ್ಲಿ ಬಿಡು. ಹಾಗಂತ ಅವ್ರ ಮನೇಲೆ ಇದ್ರೆ ಏನ್ ಚೆನ್ನಾಗಿರುತ್ತೆ?
ಅಮ್ಮ, ಅವನು ಮನೆಯಿಂದನೇ ಕೆಲಸ ಮಾಡ್ತಾನೆ. ನಮ್ಮನೇಲಿ ಈ ಇಂಟರ್ನೆಟ್ ಕನೆಕ್ಷನ್ ಅಂತಾರಲ್ಲ, ಅದಿಲ್ಲ. ಅದು ಶಾನ್ಭೋಗ್ರ ಮನೇಲಿರೋದು. ಅದಕ್ಕೆ ಇವನು ಅಲ್ಲೇ ಉಳ್ಕೊಳ್ಳಿ ಅಂತ ನಾನೇ ಆಗಾಗ ಶಾನ್ಭೋಗ್ರ ಮನೆಗೆ ಹೋಗಿ ಇವನನ್ನ ಮಾತಾಡಿಸ್ಕೊಂಡು ಬರ್ತೀನಿ.
ಅದೇನ್ ಹುಡುಗ್ರ, ಒಂದು ಊರಿಗೆ ಬಂದ್ರು ನೆಮ್ಮದಿಯಾಗಿರಲ್ಲ. ಕೆಲಸ ಅದು ಇದು ಅಂತ ಅದೇನೋ ಪೆಟ್ಟಿಗೆ ಥರ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತೀರಾ. ಸರಿಯಪ್ಪ, ಆಯ್ತು.
ನೋಡಿದ್ಯಾ, ನನ್ನ ಕಷ್ಟ ಯಾರಿಗೆ ಹೇಳ್ಕೊಳ್ಳಿ? ನಮ್ಮಮ್ಮಂಗೊಂಥರ ಅರ್ಥ ಆಗಲ್ಲ, ನನ್ನ ಹೆಂಡತಿಗೊಂಥರ ಅರ್ಥ ಆಗಲ್ಲ. ಸರಿ ನಡಿ.
ಪಾಪ ಆ ಹುಡುಗ ಅಷ್ಟು ದೂರದಿಂದ ಪುರುಷೋತ್ತಮನ ಹುಡ್ಕೊಂಡು ಬಂದಿದ್ದಾನೆ. ಒಳಗಡೆ ಕರೆದು ಒಂದು ಲೋಟ ಕಾಫಿನೂ ಕೊಡಲ್ಲ ಅಂತಾಳೆ ಇವಳು. ಎಲ್ಲಾನು ಹೇಳ್ಬೇಕು ನಾನು ಇಲ್ಲಿ ಕೂತ್ಕೊಂಡು. ಹೇಳಿದ್ರು ಕೇಳ್ತಾಳಾ? ಅದೂ ಇಲ್ಲ.
ಶಾನ್ಭೋಗ್ರೆ, ಶಾನ್ಭೋಗ್ರೆ.
ಪುರುಷೋತ್ತಮಣ್ಣ, ಬನ್ನಿ ಒಳಗಡೆ.
ನಿಮ್ಮ ತಂದೆ ಇಲ್ವಮ್ಮ ವರ್ಷಿಣಿ?
ಇದ್ದಾರೆ, ತಿಂಡಿ ತಿಂತಾ ಇದ್ದಾರೆ, ನೀವು ಕೂತ್ಕೊಳ್ಳಿ.
ಸರಿ.
ಪ್ರಣವ್ಗೆ ವರ್ಷಿಣಿ ನೋಡಿದ ತಕ್ಷಣ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ ಅಂತ ಅನ್ಸುತ್ತೆ.
ಪ್ರಣವ್, ಇವಾಗ ಒಂದು ಹುಡುಗಿ ಬಂದಿದ್ಲಲ್ಲ, ಅವಳೆ ಶಾನ್ಭೋಗ್ರು ಮಗಳು, ಹೆಸರು ವರ್ಷಿಣಿ ಅಂತ. ಅವಳು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾಳೆ ಗೊತ್ತಾ? <laughs> ನೋಡೋಕೆ ತುಂಬ ಚೆನ್ನಾಗಿದ್ದಾರಲ್ವಾ? ಹಲೋ, ನಿಮಗೆ ಮದುವೆ ಫಿಕ್ಸ್ ಆಗಿದೆ, ಮರಿಬೇಡಿ. ಯಾವಾಗಲೂ ತಮಾಷೆನೇ ನಿನಗೆ. ನಾನೆಲ್ಲ ತಮಾಷೆ ಮಾಡಿದೆ? ನಿನಗೆ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ದೆ, ಅದು ತಮಾಷೆನಾ?
ಪುರುಷೋತ್ತಮ್ ಏನೇ ಮಾತಾಡಿದ್ರು ಆ ಮಾತಿನ ಮೇಲೆ ಪ್ರಣವ್ಗೆ ಗಮನನೇ ಇರಲ್ಲ. ಅವನು ವರ್ಷಿಣಿ ಮತ್ತೆ ಎಲ್ಲಾದ್ರೂ ಬರ್ತಾಳೇನೋ ಅಂತ ನೋಡ್ತಾ ಇರ್ತಾನೆ.
ಓಹೋ ಪುರುಷೋತ್ತಮ್, ಏನಪ್ಪಾ ಇವತ್ತು ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ?
ಶಾನ್ಭೋಗ್ರೆ, ಇವನು ನನ್ನ ಫ್ರೆಂಡು, ಹೆಸರು ಪ್ರಣವ್ ಅಂತ. ನಮಸ್ತೆ.
ನಮಸ್ತೆ ಕಣಪ್ಪ.
ಅದು ಶಾನ್ಭೋಗ್ರೆ, ಇವನಿಗೆ ಸಂಗೀತ ಹಾಡು ಅಂದರೆ ತುಂಬ ಇಷ್ಟ. ನಿಮ್ಮ ಮಗಳಿಗೆ ಸಂಗೀತ ತುಂಬ ಚೆನ್ನಾಗಿ ಬರುತ್ತಲ್ಲ, ನಿಮ್ಮ ಮಗಳ ಕೈಲಿ ಒಂದಿಷ್ಟು ಹಾಡುಗಳನ್ನು ಹೇಳ್ಸಿದ್ರೆ ಇವನು ರೆಕಾರ್ಡ್ ಮಾಡ್ಕೊಳ್ತಾನಂತೆ ಅವನ ಮೊಬೈಲಲ್ಲಿ. ಅದಕ್ಕೆ ಅಂತಾನೆ ಊರಿಂದ ಬಂದಿದ್ದಾನೆ. ಜೊತೆಗೆ ನಿಮ್ಮ ಮನೇಲಿ ಇಂಟರ್ನೆಟ್ ಕನೆಕ್ಷನ್ ಇದೆಯಲ್ಲ, ಅವನು ಇಲ್ಲೇ ಇದ್ಕೊಂಡು ಅವನು ಕೆಲಸ ಮಾಡ್ಕೋತಾನೆ.
ಅದಕ್ಕೇನಂತಪ್ಪ, ಧಾರಾಳವಾಗಿ ಮಾಡ್ಕೊಳ್ಳಿ. ನೋಡಿ, ಇದು ನಿಮ್ಮನೆ ಅಂತ ತಿಳ್ಕೊಳ್ಳಿ, ಯಾವುದೇ ಸಂಕೋಚ ಬೇಡ. ಊಟ, ತಿಂಡಿ, ಕಾಫಿ ಎಲ್ಲ ವ್ಯವಸ್ಥೆನೂ ಇಲ್ಲೇ ಆಗುತ್ತೆ, ಗೊತ್ತಾಯ್ತಾ? ಪುರುಷೋತ್ತಮ, ನೀನು ತಿಂಡಿ ಊಟ ಕಾಫಿಗೆಲ್ಲ ಇಲ್ಲೇ ಬಂದ್ಬಿಡಪ್ಪ. ಶಾನ್ ಭೋಗ್ರು ನನ್ನ ಫ್ರೆಂಡಿಗೆ ಮಾತ್ರ ಹೇಳಿದ್ರು, ನನಗೆ ಹೇಳಲಿಲ್ಲ ಅಂತ ಅನ್ಕೋಬೇಡ.
ನೀವು ಹೇಳ್ದೇ ಇದ್ರು ನಾನು ಬರ್ತಾ ಇದ್ದೆ ಶಾನ್ಭೋಗ್ರೆ. ನಿಮ್ಮನೆ ತಿಂಡಿ ಕಾಫಿ ಊಟನ ನಾವು ಮಿಸ್ ಮಾಡ್ಕೊಳಕ್ಕಾಗುತ್ತಾ? ಆಹಾ, ಅದಕ್ಕೆನಾ ಶಾನ್ಭೋಗ್ರ ಮನೆಗೆ ಹೋಗೋಣ ಅಂದಿದ್ದು. ಈ ಓಸಿ ಬುದ್ಧಿ ಇನ್ನೂ ಬಿಟ್ಟೇ ಇಲ್ಲ ಇವನು.
ಪ್ರಣವ್, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾನು ಸಾಯಂಕಾಲ ಬರ್ತೀನಿ. ಸರಿ.
ವರ್ಷಿಣಿ ಮಗಳೇ, ಒಂದ್ ನಿಮಿಷ ಬಾಮ್ಮ ಇಲ್ಲಿ.
ಅಪ್ಪ.
ಇವರು ನಮ್ಮ ಪುರುಷೋತ್ತಮನ್ ಸ್ನೇಹಿತರಂತೆ. ಒಂದ್ ವಾರ ನಮ್ಮಲ್ಲೇ ಇರ್ತಾರೆ. ಅದಕ್ಕೇನೇನ್ ಸೌಕರ್ಯ ಬೇಕೋ ಎಲ್ಲಾನು ಮಾಡ್ಕೊಡ್ಬೇಕು. ಆ ರೂಮ್ ಸ್ವಚ್ಛವಾಗಿದೆಯಮ್ಮ?
ಹಾ ಅಪ್ಪ, ಎಲ್ಲನೂ ನಾನು ಕ್ಲೀನ್ ಮಾಡಿದ್ದೀನಿ.
ಸರಿ, ಇವ್ರನ್ನ ಆ ರೂಮಿಗೆ ಕರ್ಕೊಂಡು ಹೋಗು, ಅವ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿ. ಹಾಗೆ ಮಧ್ಯಾಹ್ನ ಊಟಕ್ಕೆ.
ಅಪ್ಪ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ನಾನೆಲ್ಲ ಮಾಡ್ತೀನಿ.
<laughs> ಸರಿ. ನೋಡಿ, ನೀವು ಆ ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಷ್ಟೊತ್ತಿಗೆ ಅಡುಗೆ ರೆಡಿ ಆಗುತ್ತೆ, ಊಟ ಮಾಡೋರಂತೆ.
ಸರಿ.
ಬನ್ನಿ, ರೂಮ್ ತೋರಿಸ್ತೀನಿ.
ನಾನೇನು ಇವಾಗ ರೆಸ್ಟ್ ಮಾಡಲ್ಲ. ಈ ಲಗೇಜ್ ಎಲ್ಲಿಡೋದು ಅಂತ ಹೇಳಿದ್ರೆ?
ಈ ಕಟ್ಟೆ ಮೇಲೆ ಇಡಿ, ನಾನು ಆಮೇಲೆ ತಗೊಂಡೋಗಿ ಆ ರೂಮಲ್ಲಿ ಇಡ್ತೀನಿ.
ಒಂದು ನಿಮಿಷ. ನೀವು ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ ಅಂತ ಕೇಳ್ಪಟ್ಟೆ.
ವರ್ಷಿಣಿ ಏನೂ ಮಾತಾಡದೆ ಹಾಗೆ ಹೊಟ್ಟೋಗ್ತಾಳೆ.
ನಾನು ಮಾತಾಡ್ತಾನೇ ಇದ್ದೀನಿ, ಕೇಳಿಸಿದ್ರು ಕೇಳಿಸ್ದೇ ಇರೋ ಥರ ಹೊಟ್ಟೋದ್ರಲ್ಲ, ಏನೂ ಉತ್ತರನೇ ಕೊಡಲಿಲ್ಲ. ನಾನೇನಾದರೂ ತಪ್ಪು ಮಾತಾಡೋದ್ನಾ? ಏನಪ್ಪ, ಆಚೆ ಸುತ್ತ ಆಡ್ಕೊಂಡು ಬರೋಣ. ಹಾಗೆ ಪರಿಣಿತಾಗೂ ಒಂದು ಫೋನ್ ಮಾಡಬೇಕು.
ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹ ಸೇತುವೆ ಧಾರಾವಾಹಿ ನಿಮಗೆಲ್ಲ ಹೇಗೆ ಅನ್ನಿಸ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ನೀವು ಎಷ್ಟು ಶೇರು, ಸಬ್ಸ್ಕ್ರೈಬು, ಕಮೆಂಟ್ ಮಾಡ್ತೀರೋ ಅಷ್ಟೇ ಕತೆ ಮಾಡೋಕ್ಕೆ ನಮಗೂ ಸ್ಫೂರ್ತಿ ಬರುತ್ತೆ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.